Sameer M D ಅವರು Chandan Gowda ಅವರಿಗೆ ಯಾವಾಗ ಕಾಂಟ್ಯಾಕ್ಟ್, ಹೇಗೆ ಪರಿಚಯ ಆಯಿತು?
ಮೇ ಬಿ ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡು ಅನ್ಸುತ್ತೆ ಆಸುಪಾಸು ಒಳಗಡೆ ನಮ್ಮ ದುನಿಯಾ ವಿಜಯ್ ಸರ್ ಇದಾರಲ್ಲ, ಅವ್ರ ತಾಯಿ ನಿಧನರಾಗ್ತಾರೆ. ಅವ್ರ ತಾಯಿದು ಪುಣ್ಯತಿಥಿ ಕಾರ್ಯಕ್ರಮ ಬನ್ನೇರ್ಘಟ್ಟದ ಹತ್ರ ಅವ್ರದ್ದು ತೋಟದ ಮನೇಲೇನೋ ಆಗಿರುತ್ತೆ. ನನ್ನನ್ನು ಕರೆದಿರ್ತಾರೆ ವಿಜಯ್ ಸರ್ ಬಾ ಅಂತ. ಈ ಸಮೀರ್ ಕೂಡ ಇನ್ನೊಬ್ಬ ಯೂಟ್ಯೂಬರ್ ಬಂದಿರ್ತಾನೆ ನಂತರನೇ, ಅವನ ಜೊತೆ ಸಮೀರ್ ಬಂದಿರ್ತಾನೆ, ಸರಿನಾ? ಆವಾಗ ನನಗೆ ಅಣ್ಣ ಹಿಂಗೆ ನನ್ನೊಂದು ಯೂಟ್ಯೂಬ್ ಚಾನಲ್ ಇದೆ, ಹಿಂಗೆ ಆರ್ ಆರ್ ಸ್ಟೋರಿಗಳೆಲ್ಲ ಮಾಡ್ತೀನಿ ಅಂತ ಸಮೀರ್ ಪರಿಚಯ ಆಗ್ತಾನೆ ನನಗೆ. ಓಕೆ ಕಣಪ್ಪ ಆಯಿತು ಅಂತ ಅಂದ್ಬಿಟ್ಟು ನಾನೇ ಮಾಡ್ತೀನಿ, ಬ್ಯಾಕ್ಗ್ರೌಂಡ್ ಎಲ್ಲ ಚೆನ್ನಾಗಿ ಮಾಡ್ಕೊಂಡಿದ್ದೀನಿ ಕಣೋ, ನನಗೂ ಹೇಳ್ಕೊಡಿ ಆ ಥರ ಬ್ಯಾಕ್ಗ್ರೌಂಡ್ ಮಾಡ್ಕೊಳ್ಳೋದು ಅಂದರೆ ಅವನು ಡಾರ್ಕ್ ಥೀಮಲ್ಲೆಲ್ಲ ಮಾಡ್ತಿದ್ನಲ್ಲ, ನಿನ್ನ ನಂಬರ್ ಕೊಡು ಅಂತ ಅಂದ್ಬಿಟ್ಟು ನಾನು ನಂಬರ್ ತೊಗೊಂಡು ಬಂದಿರ್ತೀನಿ. ಅದೇ ನನ್ನ ಅವನ ಲಾಸ್ಟ್ ಕನ್ವರ್ಸೇಷನ್. ಅದಾದಮೇಲೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮಾರ್ಚ್ ತಿಂಗಳಲ್ಲಿ ಎಲ್ಲ ಡೀಟೇಲ್ಸ್ ತೆಗಿಲಿ, ನನ್ನ ಅವನ ಸಂಪರ್ಕ ಏನೇನಿದೆ ಎಲ್ಲ ತೆಗಿಲಿಬೇಕಿದ್ರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮಾರ್ಚ್ ತಿಂಗಳಲ್ಲಿ ಅವನೊಂದು ವಿಡಿಯೋ ಮಾಡ್ತಾನೆ, ಎ ಐ ವಿಡಿಯೋನ. ಅದು ನಾನು ಗಮನಿಸ್ತೀನಿ, ನನ್ನ ಕಮ್ಯುನಿಟಿ ಪೋಸ್ಟಲ್ಲೂ ಕೂಡ ನಾನು ಅದನ್ನು ಶೇರ್ ಮಾಡ್ತೀನಿ, ನಾನೇ ಓಪನ್ ಆಗಿ ಹೇಳ್ತೀನಿ ಕೇಳಿ. ಅದಾದಮೇಲೆ ನನಗೆ ಏನು ಕಮೆಂಟ್ಸ್ಗಳು ಬರೀ ಶೇರ್ ಮಾಡೋದಲ್ಲ, ನೀವೆಲ್ಲ ಗಂಡ್ಸ, ಆ ಸೌಜನ್ಯಂಗೆ ಹೆಣ್ಮಗು ಹೆಣ್ಮಗು ಅನ್ಯಾಯ ಆಗಿರೋದನ್ನ ಒಬ್ಬ ಮುಸ್ಲಿಂ ಧರ್ಮದವನು ಮಾತಾಡ್ತಾನೆ, ನೀವೆಲ್ಲ ಹಿಂದೂ ಧರ್ಮದವರಾಗಿ ಯಾರೋ ಇಷ್ಟೊಂದು ಫೋನ್ ಮಾಡ್ತಾರೆ, ಒಬ್ಬ ಮುಸ್ಲಿಂ ಧರ್ಮದವನಾಗ ಅವನು ಮಾತಾಡೋನೆ, ನೀವೆಲ್ಲ ಹಿಂದೂ ಧರ್ಮದವರಾಗಿ ನಾಲಾಯಕಳು, ನಿಮಗೆ ನಿಂಗೆ ಎಂಟು ಲಕ್ಷ ಸಬ್ಸ್ಕ್ರೈಬರ್ ಬೇಡ ಕೇಳು ಹಂಗೆ ಹಿಂಗೆ ಅಂತೆಲ್ಲ ಕಮೆಂಟ್ ಹಾಕ್ತಾರೆ. ನಾನು ಯಾಕೆ ಮಾತಾಡಿಲ್ಲ ಅನ್ನೋದಕ್ಕೂ ಒಂದು ಕಾರಣ ಇತ್ತು. ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡು ಅದೆಲ್ಲ ಡೀಟೇಲ್ಸ್ ತೆಗೆದ್ರೆ ಅದು ಬರುತ್ತೆ, ನನ್ನ ಹತ್ರ ರೆಕಾರ್ಡ್ ಇದೆ. ಆ ಟೈಮ್ನಲ್ಲಿ ಒಬ್ಬ ಯೂಟ್ಯೂಬರ್ ನನಗೆ ಫೋನ್ ಮಾಡಿಬಿಟ್ಟು, ಬ್ರೋ ಹಿಂಗೆ Dharmasthala ದ ಸೌಜನ್ಯ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಲಾಯರ್ಗಳು ಬರ್ತಾರೆ ಬೆಂಗಳೂರಿಗೆ, ಅದಕ್ಕೆ ಸಂಬಂಧಪಟ್ಟಾಗ ಅವರು ನಿಮ್ಮ ಚಾನಲ್ ಸೆಲೆಕ್ಟ್ ಮಾಡಿದ್ದಾರೆ, ಒಂದು ಹತ್ತು ಚಾನಲ್ಗಳನ್ನ, ಅದರಲ್ಲಿ ನಿಮ್ಮ ಚಾನಲ್ ಕೂಡ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ, ನಾನೇ ಇದಕ್ಕೆ ಪಿ ಆರು, ಸೊ ಅದಕ್ಕೆ ಸಂಬಂಧಪಟ್ಟಂಗೆ ದುಡ್ಡು ಕೊಡ್ತಾರೆ, ನೀವು ಮಾಡ್ತೀರಾ ಅಂತ ಕೇಳ್ತಾನೆ. ನಾನು ಸೌಜನ್ಯಕ್ಕೆ ಸಂಬಂಧಪಟ್ಟಂಗೆ ದುಡ್ಡು ವಿಚಾರ ಬರ್ತೈತೆ ಅಂತಂದ್ರೆ ನಾನು ಯಾವ ಕಾರಣಕ್ಕೂ ಮಾಡಲ್ಲ ಕಣಪ್ಪ ಅಂತ ಅಂದ್ಬಿಟ್ಟು ಅದನ್ನು ಕ್ವಿಟ್ ಮಾಡ್ತೀನಿ. ಸೊ ಈಗ ಅವನ ಹತ್ರ ಅದನ್ನ ರೆಕಾರ್ಡು ಕೂಡ ತೆಗ್ಸಿದ್ದೀನಿ. ಈಗ ಅವ್ನಿಗೆ ಯಾರು ಹೇಳಿದ್ದು, ಆ ಯೂಟ್ಯೂಬರ್ ಯಾರು ಎಲ್ಲನೂ ಕೂಡ ನಾನು ಪ್ರಸಾರ ಮಾಡ್ತೀನಿ. ಈಗ ನಾಳೆ ಸಂಜೆ ಒಳಗಡೆ ನಾನು ಪ್ರಸಾರ ಮಾಡ್ತೀನಿ. ಸೊ ಅದಾದ್ಮೇಲೆ ನಾನೇನು ಮಾಡ್ತೀನಿ, ಅದೇ ವಿಡಿಯೋದಲ್ಲಿ ಸಮೀರ್ ಮಾಡಿದ ನಂತರ ನಾನು ಇಷ್ಟು ದಿನ ಗಂಟೆ ಯಾಕೆ ವಿಡಿಯೋ ಮಾಡಿರಲಿಲ್ಲ ಅಂತಂದ್ರೆ ಈ ಕಾರಣಕ್ಕೆ ಸಮೀರ್ ಮಾಡ್ಬಿಟ್ಟವನೇ ಅಂದ ತಕ್ಷಣ ನಾನು ಮಾಡ್ತಿರೋದಲ್ಲ, ಇದು ನನ್ನ ಮೊದಲ ವಿಡಿಯೋ ಸೌಜನ್ಯಕ್ಕೆ ಸಂಬಂಧಪಟ್ಟಂಗೆ. ಸೌಜನ್ಯ ಘಟನೆ ನಡೆದಿದ್ದು ಎರಡು ಸಾವಿರದ ಹನ್ನೆರಡರಲ್ಲಿ, ಅವಾಗ ನಾನು ಪಿ ಯು ಸಿ ಓದ್ತಿದ್ದೆ. ಸೊ ನನಗೆ ಇದ್ರ ಬಗ್ಗೆ ಏನೂ ಕೂಡ ಮಾಹಿತಿ ಇಲ್ಲ. ಸೊ ಈಗ ನಾನೊಬ್ಬ ಯೂಟ್ಯೂಬರ್ ಆಗಿದ್ದೀನಿ, ಇದಕ್ಕೆ ಸಂಬಂಧಪಟ್ಟಂಗೆ ಸಮಾಜದಲ್ಲಿ ಜನ ಕೇಳ್ತಾರೆ, ಇಂಥದ್ದು ಘಟನೆ ನಡೆದಾಗ ನೀನು ಅದ್ರ ಮಾತಾಡ್ತಿ, ಇದನ್ನ ಮಾತಾಡ್ತಿ, ಇದನ್ನ ಯಾಕೆ ಮಾತಾಡಲ್ಲ ಅಂತ. ಸೊ ಯಾಕೆ ಮಾತಾಡಿರಲಿಲ್ಲ ಅಂತ ಈ ಥರ ಫಂಡಿಂಗ್ ಅನ್ನೋ ಒಂದು ವಿಚಾರ ಬಂದಿತ್ತು, ಅಮೌಂಟ್ ಕೊಡಿಸ್ತೀವಿ ಅಂತ ಬಂದಿತ್ತು ಹಿಂಗೆ. ಸೊ ಹಾಗಾಗಿ ಈ ಹಣದ ವಿಚಾರದಲ್ಲಿ ನಾನಂತೂ ಎಂಟ್ರಿ ಆಗಲ್ಲ, ಅದ್ರಲ್ಲಿ ಯಾರು ತಿಂತವ್ರೋ ಯಾರು ಅಂತವ್ರೋ ಅವ್ರು ಅನುಭವಿಸ್ಲಿ, ನಾನು ಮಾಡಲ್ಲ ಅಂತ ಅಂದ್ಬಿಟ್ಟು ಸೌಜನ್ಯ ವಿಚಾರವಾಗಿ ನಾನು ಯಾವುದೇ ರೀತಿಯ ವಿಡಿಯೋಗಳನ್ನ ಮಾಡಿರಲಿಲ್ಲ. ಬಟ್ ಈಗ ಸಮೀರ್ ವಿಡಿಯೋ ಮಾಡಿರೋದ್ರಲ್ಲಿ ತುಂಬಾ ಜನ ನನಗೆ ಬಂದು ಬೈತಾರೋದ್ರಿಂದ ನಾನು ಕ್ಲಾರಿಟಿ ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು ಒಂದು ವಿಡಿಯೋ ಮಾಡಿ ಮುಗಿಸಿರ್ತೀನಿ. ಅದೇ ಫಸ್ಟ್ ವಿಡಿಯೋ ಸೌಜನ್ಯಕ್ಕೆ ಸಂಬಂಧಪಟ್ಟಂಗೆ, ಅದೇ ಲಾಸ್ಟ್ ವಿಡಿಯೋ. ಅದಾದಮೇಲೆ ಯಾವ ವ್ಯಕ್ತಿ ಬೆಳ್ತಂಗಡಿಗೆ ಬುರುಡೆ ಹಿಡ್ಕೊಂಡು ಖಾಲಿ ಮುಸುಕುದಾರಿಯಾಗಿ ಬರ್ತಾನಲ್ಲ, ಅವತ್ತೊಂದು ಎಫ್ ಐ ಆರ್ ಪ್ರತಿ ವೈರಲ್ ಆಗುತ್ತಲ್ಲ, ಅದೇ ನನ್ನ ಸೆಕೆಂಡ್ ವಿಡಿಯೋ ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ. ಅದಾದಮೇಲೆ ನಿರಂತರವಾಗಿ ಪ್ರತಿದಿನ ಎಸ್ ಐ ಟಿ ಕಾರ್ಯಾಚರಣೆ ಏನು ನಡೀತೈತೆ, ಇವತ್ತು ಬಂದರು ಇವತ್ತು ಹೋದ್ರು, ಇದಕ್ಕೆ ಸಂಬಂಧಪಟ್ಟಂಗೆ ಅವ್ನು ಬಂದ, ಇವತ್ತು ಅಲ್ಲಿ ಅಲ್ಲಿ ನಡೀತು ಇಲ್ಲಿ ನಡೀತು, ಇದಕ್ಕೆ ಸಂಬಂಧಪಟ್ಟಂಗೆ ನಾನು ಮಾಡಿದ್ದೀನಿ.
ಅಪ್ಡೇಟ್.
ಎಸ್.
ಓಕೆ, ಇನ್ನ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
Karibasaveshwara Agri India Private Limited ರವರ ನಂಬರ್ ಒನ್ ಸ್ಪ್ರಿಂಕ್ಲರ್ ಪೈಪ್.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.